ಫಿಶ್ ಕಬಾಬ್ ಯಾವತ್ತೂ ಮಾಡಿಲ್ವಾ? ಹಾಗಿದ್ದರೆ ಈ ಥರ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಫಿಶ್ನ 2 ಸಾರಿ ವಾಶ್ ಮಾಡ್ಕೊಳ್ಳಿ. ಮತ್ತು ಫಿಶ್ನ ನೀರು ಮತ್ತು ಉಪ್ಪು ಅರಿಶಿನ ಪುಡಿ ಹಾಕಿ ಇನ್ನೊಂದು ಸರಿ ವಾಶ್ ಮಾಡಿ, ಆ ಬ್ಯಾಡ್ ಸ್ಮೆಲ್ಲೆಲ್ಲ ಹೋಗುತ್ತೆ. ನೋಡಿ, ಈಗ ನಾನು ಫಿಶ್ನ ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡರಲ್ಲೂ ವಾಶ್ ಮಾಡಿದ್ರೆ ಫಿಶ್ದು ಸ್ಮೆಲ್, ಬ್ಯಾಡ್ ಸ್ಮೆಲ್ ಏನಾದ್ರು ಇದ್ದರೆ ಹೋಗುತ್ತೆ. ಯಾವುದೇ ಸ್ಮೆಲ್ ಇರಲ್ಲ, ತುಂಬ ಚೆನ್ನಾಗಾಗುತ್ತೆ. ಒಂದು ತಟ್ಟೆಗೆ ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ಅದೇ ರೀತಿ ಇನ್ನು ಸ್ವಲ್ಪ ಫಿಶ್ ಪೀಸಸ್ ಇದೆಯಲ್ಲ, ಅದನ್ನು ಅದೇ ರೀತಿ ವಾಶ್ ಮಾಡಿ ತೆಗೆದಿಟ್ಕೊಳ್ಳಿ. ನೋಡಿ, ಇನ್ನು ಸ್ವಲ್ಪ ಹಾಕ್ಕೊಳ್ತೀನಿ ನಾನು ಅದರೊಳಗೇ. ಅದೇ ನೀರಲ್ಲಿ ಹಾಕಿ ವಾಶ್ ಮಾಡ್ಬೋದು. ಈ ರೀತಿ ವಾಶ್ ಮಾಡಿಕೊಂಡು ಒಂದು ತಟ್ಟೆಗೆ ಇಟ್ಕೊಳ್ಳಿ. ವಾಶ್ ಮಾಡಾದಮೇಲೆ ತಟ್ಟೆಯಲ್ಲಿ ಸ್ವಲ್ಪ ಕೂಡ ನೀರು ಉಳಿದೇ ಇರೋ ರೀತಿ ಎಲ್ಲ ನೀರನ್ನು ಚೆಲ್ಲಬೇಕಾಗತ್ತೆ. ನೀರು ಉಳ್ಕೊಂಡ್ರೆ ಅದು ಮಸಾಲೆಯಿಂದ ಸ್ವಲ್ಪ ನೀರು ನೀರು ಥರ ಆಗುತ್ತೆ. ನೋಡಿ, ನಾನು ನೀರು ಸ್ವಲ್ಪ ಕೂಡ ಇಲ್ದಲೇ ಇರೋ ರೀತಿ ಚೆಲ್ತಾ ಇದ್ದೀನಿ. ಈ ರೀತಿ ಚೆಲ್ಲಿ, ಸ್ವಲ್ಪನೂ ಮೀನು ಒಳಗಡೆ ನೀರು ಸೇರಬಾರ್ದು, ಆ ರೀತಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪನೂ ಇಲ್ಲ ನೋಡಿ, ಆ ಥರ ಚೆಲ್ತಾ ಇದ್ದೀನಿ. ಈ ಥರ ಚೆಲ್ಲಿದ್ರೆ ತುಂಬ ಚೆನ್ನಾಗಿ ಅಂಟುತ್ತೆ. ನೀರೇನಾದರೂ ಅದರೊಳಗಡೆ ಇದ್ದರೆ ಚೆನ್ನಾಗಿರಲ್ಲ. ಈಗ ಫಿಶ್ ಫ್ರೈ ಕಬಾಬ್ ಪೌಡರ್ ಬರುತ್ತೆ, ಅದನ್ನು 1.5 ಪ್ಯಾಕೆಟ್ನಷ್ಟು ಹಾಕ್ಕೊಳ್ತಾ ಇದ್ದೀನಿ. 10 ಪೀಸ್ ಇದೆ, 10 ಪೀಸ್ಗೆ 1.5 ಪ್ಯಾಕೆಟಷ್ಟು ಸಾಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತೀನಿ. ಮತ್ತು ಒಂದು ಮೊಟ್ಟೆ ಬೇಕಾಗುತ್ತೆ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು. ಮತ್ತು ಒಂದು ಮೊಟ್ಟೆ ಬೇಕಾಗುತ್ತೆ. ಅದು ಒಂದು ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪೌಡರ್, ಆ ಮೂರನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಎಲ್ಲ ಅಂಟಿನ ರೂಪಕ್ಕೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ. ಚೆನ್ನಾಗಿ ಆ ಪೌಡರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಕಲಸಿ ಚೆನ್ನಾಗಿ. ಈ ರೀತಿ ಕಲಸಿ ಆದಮೇಲೆ ಒಂದೊಂದೇ ಸ್ಲೈಸ್ನ ತಗೊಂಡು, ಫಿಶ್ ಸ್ಲೈಸ್ಗಳನ್ನ ತಗೊಂಡು ಅದಕ್ಕೆ ಎಲ್ಲ ಕಡೆ ಹಚ್ಬೇಕಾಗುತ್ತೆ. ಈಗ ಹಚ್ಚಿ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಮಾಡಿದ್ರೆ ನಿಮಗೆ ತುಂಬ ಈಸಿಯಾಗಿ ಆಗುತ್ತೆ. ಇಷ್ಟು ಸುಲಭವಾಗಿ ಮೀನು ಕಬಾಬ್ ಮಾಡ್ಬೋದು ಅಂತ ನನಗೆ ಕೂಡ ಗೊತ್ತಿರಲಿಲ್ಲ. 10-15 ನಿಮಿಷದಲ್ಲಿ ಚೆನ್ನಾಗಿ ಮಾಡ್ಕೋಬೋದು. ತುಂಬಾ ಸುಲಭ ಫಿಶ್ ಕಬಾಬ್ ಮಾಡೋದು. ತವಾ ಫ್ರೈ ಮಾಡ್ತೀನಿ, ತವಾ ಮೇಲೇ ಫ್ರೈ ಮಾಡೋದು ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ, ಇನ್ನು ಸ್ವಲ್ಪ ನೀರಿದ್ದಿದ್ದೆಲ್ಲ ಅದನ್ನು ಸೋರಿಸ್ಕೊಂಡಿದ್ದೀನಿ.
ಆ ಅಂಟಿನ ರೂಪಕ್ಕೆ ಬರೋ ರೀತಿ ನಾವು ಕಲಿಸ್ಕೊಂಡಿದ್ವಲ್ಲ, ಅದನ್ನು ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೈಡಲ್ಲಿ ಮತ್ತು ಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಈ ರೀತಿ ತುಂಬ ತಿಕ್ನೆಸ್ಸಾಗಿ ಹಾಕಬೇಡಿ, ಮೀಡಿಯಮ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಒಂದೊಂದೇ ಸ್ಲೈಸ್ಗೆ ಇಟ್ಕೊಂಡು ಹಚ್ಚಿ ಒಂದು ಪ್ಲೇಟ್ನಲ್ಲಿ ಇಡಿ. ನೀವೇನಾದರೂ ಈ ರೀತಿ ಮಾಡಿ ನೋಡಿದ್ರೆ ತುಂಬಾ ಇದ್ರ ಟೇಸ್ಟ್ ನಮಗಂತೂ ತುಂಬಾ ಚೆನ್ನಾಗಿದೆ ಅನಿಸಿದೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸುಲಭವಾಗಿ ಮಾಡ್ಕೋಬೋದು. ಮನೆಯಲ್ಲೇ ಇರುತ್ತೆ ಅಲ್ವಾ, ಮೊಟ್ಟೆ ಇರುತ್ತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತೆ, ಮತ್ತು ಎಷ್ಟು ಬೇಗ ಮಾಡ್ಕೋಬೋದು ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಕೂಡ ಇತ್ತೀಚೆಗೆ ಕಲ್ತ್ಕೊಂಡು ಈ ರೀತಿ ಮಾಡಿ ನೋಡಿದೆ, ಇದು ತುಂಬ ಚೆನ್ನಾಗಿ ಬಂತು. ನಾನು ಫಿಶ್ ಪೀಸ್ಗಳು 10 ಪೀಸ್ ಇದೆ, ಅದಕ್ಕೆ ಒಂದೂವರೆ ಒಂದೂವರೆ ಪ್ಯಾಕೆಟ್ ಸಾಕಾಗುತ್ತೆ.
ಫಿಶ್ ಕಬಾಬ್ ಪೌಡರ್ ಸಾಕು.
ನಿಮ್ಮ ಹತ್ರ ಏನಾದ್ರು ಜಾಸ್ತಿ ಪೀಸ್ಗಳಿದ್ದರೆ ಅದು ನೋಡಿಕೊಂಡು ಪೌಡರ್ನ ಹಾಕ್ಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಷ್ಟೇ, ನನ್ನ ಹತ್ರ 10 ಪೀಸಿಗೆ ಸಾಕಾಗುತ್ತೆ, ಅದು ಒಂದೂವರೆ ಹಾಕಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಅದನ್ನು ಸ್ವಲ್ಪ ಎಲ್ಲ ಪೀಸ್ಗೂ ಹಚ್ಚಿ ಈ ರೀತಿ ಆದಮೇಲೆ 10 ನಿಮಿಷ ಕೂಡ ಇಟ್ಟು ಮಾಡ್ಬೋದು, ಅಥವಾ ಅರ್ಧ ಗಂಟೆ 1 ಅವರ್ ಆದರೂ ಏನಾಗಲ್ಲ, ತುಂಬ ಚೆನ್ನಾಗಿರುತ್ತೆ. ಆ ಮಸಾಲೆ ಎಲ್ಲ ಹಿಡ್ಕೊಂಡಿರುತ್ತೆ. ನೋಡಿ, ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೂಡ ಫಿಶ್ಗೆ ಆಗಿಲ್ಲ ಅನ್ನೋ ರೀತಿ ಕಾಣಿಸ್ಬಾರ್ದು. ನಿಧಾನಕ್ಕೆ ಎಲ್ಲ ಪೀಸ್ಗಳನ್ನು ಒಂದೊಂದೇ ಆಗಿ ಇಟ್ಕೊಂಡು ಹಚ್ಬೇಕಾಗುತ್ತೆ. ನೋಡಿ, ಈ ರೀತಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ಬ್ಯಾಚುಲರ್ಸ್ ಕೂಡ ಇದೇ ರೀತಿ ಮಾಡ್ಕೋಬೋದು, ಬೇಗನೆ ಆಗುತ್ತೆ. ಕಷ್ಟ ಯಾವ ರೀತಿ ಮಾಡೋದು ಅಂತ ಅನ್ನೋ ಥರ ಅಲ್ಲ ಇದು. ಎಷ್ಟು ಚೆನ್ನಾಗಿರುತ್ತೆ ಅಂತ ಒಮ್ಮೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇಷ್ಟು ಸುಲಭವಾಗಿ ಮಾಡ್ಬೋದಾ ಅಂತ ಅನಿಸುತ್ತೆ, ಬೇರೆಯವ್ರಿಗೆ ಹೇಳ್ಕೊಡ್ತೀರಾ. ನಾನು ಕೂಡ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಾನು ತುಂಬ ಈಸಿಯಾಗಿ ಮಾಡ್ಬೋದಲ್ಲ, ಇಷ್ಟು ಸುಲಭವಾಗಿ ಅನಿಸಿದೆ. ಹೋಟೆಲ್ನಲ್ಲಿ ತುಂಬ ದುಡ್ಡು ಕೊಟ್ಟು ಒಂದು ಪೀಸ್ಗೆ ಎಷ್ಟೊಂದು ದುಡ್ಡಿರುತ್ತೆ, ಅಷ್ಟು ಕೊಟ್ಟು ತಿನ್ನೋದಕ್ಕಿಂತ ನಾವು ಎಲ್ಲರೂ ಮನೆ ಮಂದಿ ಎಲ್ಲ ತಿನ್ಬೋದು. ತುಂಬ ಇಷ್ಟು ಸುಲಭವಾಗಿ ಮಾಡ್ಕೋಬೋದು ಅನ್ನೋದಾದರೆ ಯಾಕೆ ಮಾಡಬಾರ್ದು ಅಲ್ವಾ? ನೀವೊಮ್ಮೆ ಟ್ರೈ ಮಾಡಿ ನೋಡಿ, ಸುಮ್ಮನಾಗಬೇಡಿ ದಯವಿಟ್ಟು. ತುಂಬ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಚೆನ್ನಾಗಿದೆ ಅಂತ ಅನಿಸಿದ ಅಡುಗೆಗಳನ್ನೇ ನಾನು ಶೇರ್ ಮಾಡೋಕ್ಕೆ ಪ್ರಯತ್ನಿಸ್ತಾ ಇದ್ದೀನಿ. ನನಗೆ ನಮ್ಮ ಅಡುಗೆ ತುಂಬ ಚೆನ್ನಾಗಿದೆ ಅಂತ ಅನಿಸಿದೆ, ಅದು ನೀವು ಕೂಡ ಕಲ್ತ್ಕೊಂಡು ಮಾಡಲಿ ಅಂತ ಅಷ್ಟೇ ನನ್ನ ಭಾವನೆ. ನೀವು ಮಾಡ್ತೀರಾ ಅಂತ ನಂಬಿದ್ದೀನಿ. ಮಾಡಿ ತುಂಬ ಚೆನ್ನಾಗಿ ಬಂದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಎಲ್ಲಿ ತಪ್ಪಾಗಿದೆ, ಏನಾದರೂ ಚೆನ್ನಾಗಿ ಬಂದಿಲ್ಲ ಅಂದರೆ ಕಮೆಂಟ್ಸ್ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲ ಹಚ್ಚುತ್ತಾ ಇದ್ದೀನಿ, ಇನ್ನೇನಾಯಿತು. ಈ ರೀತಿ ಹಚ್ಚಿ ನೀರಿಲ್ದಲೇ ಇರೋ ತಟ್ಟೆಯಲ್ಲಿ ಇಡಬೇಕಾಗುತ್ತೆ. ಮಸಾಲೆ ಹಚ್ಚಿ ಏನಾದರೂ ಸ್ವಲ್ಪ ನೀರು ಇರೋ ಅಂಥ ತಟ್ಟೆ ಅಥವಾ ಬೇಷನಲ್ಲಿ ಇಟ್ಟರೆ ಅದು ಮಸಾಲೆ ಎಲ್ಲ ಸ್ವಲ್ಪ ಅಂಟಲ್ಲ, ನೀರು ಥರ ಆಗಿಬಿಡುತ್ತೆ. ಅದರಿಂದ ನೀರಿಲ್ದಲೇ ಇರೋ ಬೇಷನ್ಗೆ ಹಾಕಿ ಅದನ್ನು ನೀವು ಮುಚ್ಚಿ ಇಡಬೇಕಾಗತ್ತೆ. ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಟ್ಟು ಆಮೇಲೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಯಾವ ಥರ ಹಚ್ತಾಯಿದ್ದೀನಿ ಆ ರೀತಿ ಸೈಡ್ ಕೂಡ ಹಚ್ಕೋಬೇಕಾಗತ್ತೆ. ನೋಡಿ, ಎಲ್ಲ ಹಚ್ಚಿ ಆಗಿದೆ. ಈ ರೀತಿ ಇಟ್ಕೊಳ್ಳಿ, ನಿಧಾನಕ್ಕೆ ಇಟ್ಕೊಳ್ಳಿ, ಅದು ಬಂದುಬಿಡುತ್ತೆ. ನೋಡಿ, ಎಲ್ಲ ಹಚ್ಚಿದ್ದೀನಿ. ಈಗ ಒಂದು ಬೇಷನ್ ತಗೊಂಡು ಈಗ ಉಳಿದಿರೋದನ್ನು ಸ್ವಲ್ಪನೇ ಇತ್ತು, ಅದನ್ನು ಮತ್ತೆ ಎಲ್ಲದಕ್ಕೂ ಸ್ವಲ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡಿ, ಎಲ್ಲ ಹಚ್ಚಿ ಕರೆಕ್ಟಾಗಿ ಆಗಿದೆ, ಖಾಲಿಯಾಗಿದೆ, ಸ್ವಲ್ಪ ಕೂಡ ಇಲ್ಲ, ಮಸಾಲೆ ಕರೆಕ್ಟಾಗಿ ಆಗಿದೆ. ಒಂದು ನೀರಿಲ್ದಲೇ ಇರೋ ಬೇಷನ್ ಒಳಗಡೆ ಒಂದೊಂದೇ ಪೀಸ್ ಎತ್ತಿ ಇಟ್ಟು ಅದನ್ನು ಮುಚ್ಚಿ ಒಂದು ಕಡೆ ಅರ್ಧ ಗಂಟೆ ಇಡಿ. ಆವಾಗ ತುಂಬ ಅರ್ಧ ಗಂಟೆ ಹಚ್ಚಿ ಇಡೋದ್ರಿಂದ ಆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ ಅದಕ್ಕೆ. ಆಗ ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ, ಉಪ್ಪೆಲ್ಲ ಹಿಡ್ಕೊಳ್ಳುತ್ತೆ. ನೋಡಿ, ಈ ರೀತಿ ಸ್ವಲ್ಪ ತಟ್ಟೆಯಲ್ಲಿರೋದನ್ನು ಅದರಲ್ಲೇ ಸ್ವಲ್ಪ ಹಾಕಿ ನೋಡಿ ಹಾಕ್ತಾಯಿದ್ದೀನಿ. ಈ ರೀತಿ ಸ್ವಲ್ಪ ಅಂಟಿರೋದು ಕೂಡ ಅದರಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ, ವೇಸ್ಟ್ ಆಗಲ್ಲ ಅದು. ನೋಡಿ, ಇವಾಗ ಎಲ್ಲ ಹಚ್ಚಿ ಆಗಿದೆ. ಈಗ ನಾನು ಒಂದು ಪ್ಲೇಟ್ನ ಮುಚ್ಚಿಡ್ತೀನಿ. ಈ ರೀತಿ ಮುಚ್ಚಿಟ್ಬಿಡಿ. ಮುಚ್ಚಿ ಅರ್ಧ ಗಂಟೆ ಇಟ್ಟರೂ ಸಾಕು, ಅಥವಾ ಬೇಗ ಬೇಕಂದರೆ ನಿಮಗೆ 15 ನಿಮಿಷ ಆದ್ರೂ ಆಮೇಲೆ ಮಾಡ್ಬೋದು, ಏನು ತೊಂದರೆ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಾಗಿರುತ್ತೆ. ಇನ್ನು ಸ್ವಲ್ಪ ಪೀಸ್ಗಳಿದೆ, ಅದನ್ನು ನಾನು ಸಾಂಬಾರು ಮಾಡೋಣ ಅಂತ ಇಟ್ಟಿದ್ದೀನಿ. ಈಗ ಸ್ಟವ್ ಮೇಲೆ ಹೆಂಚಿಟ್ಟು ಚೆನ್ನಾಗಿ ಕಾಯಿಸಿ, ಸ್ವಲ್ಪ ಕಾದಿದೆಯಾ ಅಂತ ಕೈ ಇಟ್ಟರೆ ಸ್ವಲ್ಪ ಬಿಸಿ ಆಗುತ್ತೆ. ಆವಾಗ ಮಾತ್ರ ಅದನ್ನು ಫಿಶ್ ಸ್ಲೈಸ್ಗಳನ್ನ ಹಾಕಿ ಎಣ್ಣೆ ಹಾಕಿ ಮೊದಲು ಸ್ಪ್ರೆಡ್ ಮಾಡಿ ಎಲ್ಲ ಕಡೆ. ನಾವು ಎಣ್ಣೆಯಲ್ಲಿ ಕರಿತಾ ಇಲ್ಲ, ಡೀಪ್ ಫ್ರೈ ಮಾಡ್ತಾಯಿಲ್ಲ, ಅದು ಸ್ವಲ್ಪ ಎಣ್ಣೆಯಲ್ಲೇ ಮಾಡ್ತಾ ಇರೋದ್ರಿಂದ ತವಾ ಮೇಲೇ ಹಾಕ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ರೀತಿ ತವಾ ಮೇಲೆ ಹಾಕಿದ್ಮೇಲೆ ಸ್ವಲ್ಪ ಜರುಗಿಸ್ಬೇಡಿ, ಏಕೆಂದರೆ ಮಸಾಲೆ ಅಂಟಿರೋದು ಅದಕ್ಕೆ ಹೆಂಚಿಗೆ ಅಂಟ್ಕೊಳ್ಳುತ್ತೆ. ನಾನು ಸ್ವಲ್ಪ 3 ಪೀಸ್ ಹಾಕೋಣ ಅಂತ ಅದನ್ನು ಸ್ವಲ್ಪ ಜರುಗಿಸ್ದೆ ಅಷ್ಟೇ. ನೋಡಿ, ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಫಿಶ್ ಕಬಾಬ್. ನಾನು ಇನ್ನು ಸ್ವಲ್ಪ ಫಿಶ್ ಅದು ಪೀಸ್ ಇತ್ತು, ಅದರಲ್ಲಿ ಫಿಶ್ ಸಾಂಬಾರು ಮಾಡಿದ್ದೀನಿ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಯಾಕಂದರೆ ಇದು ಲೆಂತಿ ಆಗುತ್ತೆ ವೀಡಿಯೋ ಅಂತ.
ತುಂಬಾ ಚೆನ್ನಾಗಿದೆ. ಈ ರೀತಿ ಒಂದು ಸಾರಿ ಮಾಡಿ, ತುಂಬಾ ಚೆನ್ನಾಗಿದೆ ಅಂತ ನೀವು ಇದೇ ರೀತಿ ಮಾಡ್ಕೊಳ್ತೀರಾ. ರೀತಿ ಬಂದಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಏನಾದ್ರು ತುಂಬ ಚೆನ್ನಾಗಿದೆ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವೇ ಫಸ್ಟು ನನ್ನ ವೀಡಿಯೋಸ್ನ ನೋಡ್ಬೋದು.